ಅಥಣಿ ಪಟ್ಟಣದ ಶ್ರೀಮತಿ ಕಾಶಿಬಾಯಿ ಚಿಕ್ಕಟ್ಟಿ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ವಿಶೇಷವಾಗಿ ತರಕಾರಿ, ಹಣ್ಣು ಇದರ ಬಗ್ಗೆ ಅರಿವು ಮೂಡಿಸಲು ಒಂದು ದಿನದ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಇದರ ಪ್ರಯುಕ್ತವಾಗಿ ಮಾತನಾಡಿದಂತಹ ಸಂಸ್ಥೆಯ ಅಧ್ಯಕ್ಷ ಸುರೇಶ್ ಚಿಕ್ಕಟ್ಟಿ, ಪಟ್ಟಣ ನಗರಗಳಲ್ಲಿ ದೊಡ್ಡ ದೊಡ್ಡ ಮಾಲ್, ಬಿಗ್ ಮಾರ್ಟ್ಗಳಲ್ಲಿ ಹಾವಳಿಯಿಂದ ಸಣ್ಣ ಸಣ್ಣ ಮಾರುಕಟ್ಟೆಗಳಿಗೆ ಹೊಡೆತ ನೀಡಿವೆ. ಸಂತೆ ಅಂದರೆ ನಗರದ ಎಷ್ಟೋ ಮಕ್ಕಳಿಗೆ ತಿಳಿಯದಂತಾಗಿದೆ. ಇನ್ನು ಸಂತೆಯ ಮಹತ್ವ ಸಾರುವ ನಿಟ್ಟಿನಲ್ಲಿ ಪ್ರಸ್ತುತ ದಿನಗಳಲ್ಲಿ ಮಕ್ಕಳಿಗೆ ಪಠ್ಯದ ಜೊತೆಗೆ ವ್ಯವಹಾರ ಜ್ಞಾನ ಕಲಿಸಲು ಇಂತಹ ಸಂತೆ ಮೇಳ ತುಂಬ ಅವಶ್ಯಕವಾಗಿದೆ ಎಂದು ತಿಳಿಸಿದ್ದಾರೆ. ಈ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ವಿವಿಧ ರೀತಿಯ ಹಣ್ಣು, ತರಕಾರಿ, ಹೂವು ಇತ್ಯಾದಿ ವಸ್ತುಗಳನ್ನು ಮಾರಾಟ ಮಾಡಿ ತಮ್ಮ ವ್ಯಾಪಾರ ಕೌಶಲ್ಯ ಪ್ರದರ್ಶಿಸಿ ಸಂಭ್ರಮ ಪಟ್ಟಿದ್ದಾರೆ. ನಂತರ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿ ಸದಾಶಿವ್ ಚಿಕ್ಕಟ್ಟಿ, ಮಕ್ಕಳಲ್ಲಿ ವ್ಯವಹಾರಿಕ ಪ್ರಜ್ಞೆ ಬೆಳೆಸಲು, ಗಣಿತ ಮತ್ತು ವಿಜ್ಞಾನದ ಜ್ಞಾನ ಹೆಚ್ಚಿಸಲು ನಮ್ಮ ಶಾಲೆಯಿಂದ ಪಠ್ಯೇತರ ಚಟುವಟಿಕೆಯಾಗಿ ಮಕ್ಕಳ ಸಂತೆ ಏರ್ಪಡಿಸಲಾಗುತ್ತದೆ. ಮಕ್ಕಳು ಇಂತಹ ಚಟುವಟಿಕೆಗಳ ಮೂಲಕ ಪರಸ್ಪರ ಬೆರೆಯುವ, ಸಂಭ್ರಮಿಸುವ ಜೊತೆಗೆ ಕ್ರಿಯಾಶೀಲತೆ ಬೆಳೆಸಿಕೊಳ್ಳಬೇಕೆಂದರು.
ಹಾಯ್. ಏ ಬರ್ರಿ, ಮುಂದೆ ಬರ್ರಿ ಸರ್. ಹ್ಞೂ, ಹೋಗಿ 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 ಮುಂದೆ. ಹ್ಞೂ, ಹೋಗ್ರಿ, ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ, ಮುಂದೆ ಹೋಗ್ರಿ. ಮೇಡಮ್ ರೀ, ನೀವು ಬರ್ರಿ, ಮುಂದೆ ಬರ್ರಿ. ಅಲ್ಲಿ ಕುಣ್ಸೋರು ಹೋಗ್ರಿ. ಏಯ್ ಬಾ, ಏಯ್ ಬಾ, ಬಡ ಬಡ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ.
ಹ್ಞೂ, ಬರ್ರಿ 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 ಬರ್ರಿ.
ಹಾಯ್ ಹಾಯ್, ಇಲ್ಲ ಇಲ್ಲ ಇಲ್ಲ, ಹಾಯ್ ಹಾಯ್, ಬರ್ರಿ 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 ಬರ್ರಿ.
ನೀವು ಅಲ್ಲೇ ನಿಂದ್ರಿ madam.
Hi hi hi.
ಈ ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಾಥಮಿಕ ವಿಭಾಗ ತಿಮ್ಮಪ್ಪ ಮೋಗೇರ್ ಹಾಗೂ ಪ್ರೌಢ ವಿಭಾಗದ ವಿಶ್ವನಾಥ ಸೌದಾಗರ್ ಮುಖ್ಯೋಪಾಧ್ಯಾಯರು ಸೇರಿದಂತೆ ಶಿಕ್ಷಕ ವೃಂದದವರು, ಹುಡ್ಕೋ ಕಾಲೋನಿಯ ಸಾರ್ವಜನಿಕರು ಉತ್ಸಾಹಕತೆಯಿಂದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. Bureau report Raju Munde, Bharata Vaibhava news, Athani.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhavdaily newspaper, B V News five channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.